ಗಣೇಶ ಚತುರ್ಥಿಯ ವಿಶೇಷವಾಗಿ ಪೆಹಲ್ಗಾಂ ದಾಳಿಯ ಕುರಿತು ಪ್ರದರ್ಶನ ವ್ಯಕ್ತಪಡಿಸಿದ ಎಸ್ ಎಂ ನಾರ್ಗೊಂಡ ಇಂಟರ್ನ್ಯಾಷನಲ್ ಸ್ಕೂಲ್. ಗಣೇಶ ಚತುರ್ಥಿ ನಿಮಿತ್ತ ಕಾಶ್ಮೀರದಲ್ಲಿ ನಡೆದಂತಹ ಪಹಲ್ಗಾಮ್ ದಾಳಿ ಪ್ರತೀಕಾರದ ಸನ್ನಿವೇಶಗಳನ್ನು ಹಾಗೂ ಅಟ್ಯಾಕ್ ಮಾಡಿದ ಸಂದರ್ಭ ಕುರಿತು ಗಣೇಶ ಚತುರ್ಥಿಯಲ್ಲಿ ಚಿತ್ರಗಳ ಮೂಲಕ ಮಾಹಿತಿ ಒದಗಿಸಿ ಶ್ರೀ ಎಸ್ ಎಂ ನಾರ್ಗೊಂಡ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ಹಾರುಗೇರಿ ಕ್ರಾಸ್ ಪ್ರದರ್ಶನಗೊಳಿಸಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ವಿವೇಕ್ ನಾರ್ಗೊಂಡ ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳು ಮತ್ತು ಚಿತ್ರಕಲಾ ಶಿಕ್ಷಕರು ಸೇರಿ ಬಹಳ ಉತ್ತಮವಾಗಿ ಪ್ರದರ್ಶನ ಮಾಡಿದ್ದಾರೆ ಮತ್ತು ಇದರಿಂದ ಮಕ್ಕಳಿಗೆ ಯಾವ ರೀತಿ ಅಟ್ಯಾಕ್ ಮಾಡಿದರು ಎಂಬುದರ ಬಗ್ಗೆ ಗೊಂಬೆಗಳ ಮೂಲಕ ಸ್ಥಳಗಳನ್ನು ಗುರುತಿಸಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಎಂದು ತಿಳಿಸಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಶೈಲ್ ನಾರ್ಗೊಂಡ, ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ತ್ರಿವೇಣಿ ವಿವೇಕ್ ನಾರ್ಗೊಂಡ, ಹಾರುಗೇರಿ ಶಾಲೆಯ ಪ್ರಾಚಾರ್ಯರಾದ ಪ್ರಶಾಂತ್ ಎಲ್ ಎಚ್ ಅಥಣಿಯ ಎಸ್ ಎಂ ನಾರ್ಗೊಂಡ ಶಾಲೆಯ ಪ್ರಾಚಾರ್ಯರಾದ ಇ ಜಿ ದೀಕ್ಷಿತ್, ಹಾರುಗೇರಿ ಶಾಲೆಯ ಚಿತ್ರಕಲಾ ಶಿಕ್ಷಕ ಬಿಸಿಲುನಾಡಿನ ನಾಗೇಶ್ ಹಾಗೂ ಈ ಸಂದರ್ಭದಲ್ಲಿ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ಹನುಮಂತ ಸನ್ನಿಕ್ನವರು, UK1 NEWS, Raibag.
Ganesh Ganesh ಮಂಗಲ ಮೂರ್ತಿ.
ಹುದಲಿಗೆ ವಯ್ಯ ಬೇಡ, ಮೊದಲಿಗೆ ಗಣಪ, ಹುದಲಿಗೆ ವಯ್ಯ ಬೇಡ. ಪದರಾಗ ಬಿದ್ದೆವು ನಿಮಗ ಗುದ ಮುರಗಿಯಾಗದಂಗ, ಪದರಾಗ ಬಿದ್ದೆವು ನಿಮಗ ಗುದ ಮುರಗಿಯಾಗದಂಗ, ಸದರವೆಂಬ ಕಷ್ಟವ ಹರಸಿ ಪದರ ಹರಸಿ ಪಾರ ಮಾಡೋ, ಮೊದಲಿಗೆ ಬಾಗುವೆ ಗಣಪ, ಹುದಲಿಗೆ ವಯ್ಯ ಬೇಡ.
ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು.
ಭಾದ್ರಪದ ಶುಕ್ಲದ ಚೌತಿಯಂದು ಮನೆ ಮನೆಗೂ ದಯ ಮಾಡು ಎಂದು ನಿನ್ನ ಸನ್ನಿಧಾನದೇ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
सिद्धराम पंडिताराध्य शिवाचार्य महाराज की जय। भ्रमरांब समेत मल्लिकार्जुन महाराज की जय। भद्रकाली समेत वीरभद्रेश्वर महाराज की जय। सकल साधु संत महाराज की जय। जय मंगलम जय नमः पार्वती शिव हर महादेव। गणेश गणेश मंगलमूर्ति गणेश गणेश मंगलमूर्ति।
ಪೆಹಲ್ಗಾಮ್ ದಾಳಿ ಆಯ್ತಲ್ಲ, ಆ ದಾಳಿಯಲ್ಲಿ ಆದಂಥ ಕೆಲವೊಂದು ಸನ್ನಿವೇಶಗಳನ್ನು ನಮ್ಮ ಶಾಲೆಯ ಆರ್ಟ್ ಟೀಚರ್ ಆದಂಥ ನಾಗೇಶ್ ಗುನ್ವಾಸ್ತಿ ಅವರು ಇಲ್ಲಿ ಒಂದು ಎಲ್ಲ ರೀತಿಯಾಗಿ ಯಾವ ರೀತಿ ಟೆರರಿಸ್ಟ್ ಬಂದರು, ಯಾವ ರೀತಿ ಶೂಟ್ ಮಾಡಿದರು, ಯಾವ ರೀತಿ ನೆಕ್ಸ್ಟ್ ಏನೇನಾಯಿತು ನಮ್ಮ ಭಾರತ ದೇಶದಲ್ಲಿ, ಈಗ ಪಾಕಿಸ್ತಾನ ಮತ್ತು ಭಾರತ ದೇಶ ಗಡಿಯಲ್ಲಿ ಏನೇನಾಯಿತು ಅಂಥೇಳಿ ಒಂದೆಲ್ಲ ರೂಪರೇಷೆಗಳನ್ನು ಇಲ್ಲಿ ಚಿತ್ರೀಕರಣ ಒಂದು ಆ ಥರ ಮಾಡಿ ಎಲ್ಲ ರಾಕೆಟ್ಗಳನ್ನು ಎಲ್ಲೆಲ್ಲಿ ದಾಳಿ ಆಯ್ತಲ್ಲ ಎಲ್ಲ ಪ್ಲೇಸ್ಗಳನ್ನು, ಅಲ್ಲಿ ಆದಂಥ ಹಾನಿಗಳನ್ನು, ಪಾಕಿಸ್ತಾನಗಳಲ್ಲಿ ನಮ್ಮ ಭಾರತ ದೇಶ ಸೈನಿಕರು ಮಾಡಿರ್ತಕ್ಕಂಥ ಹಾನಿ ಹಾಗೂ ಅಲ್ಲಿ ಹೊಡೆದ ಸೆದೆ ಬಡಿದು ಕೆಲವೊಂದು ಉಗ್ರಗಾಮಿಗಳನ್ನು ಸೆದೆ ಬಡಿದ್ರು, ಅದನ್ನು ಕೂಡ ಇಲ್ಲಿ ಎಲ್ಲ ಒಂದು ಒಳ್ಳೆಯ ಒಂದು ಇದ್ರ ರೀತಿಯಲ್ಲಿ ಚಿತ್ರೀಕರಣ ರೀತಿಯಲ್ಲಿ ಮಾಡಿ ತಯಾರು ಮಾಡಿ ಎಲ್ಲ ಮಕ್ಕಳಿಗೆ ಒಂದು ನೋಡುವ ಹಾಗೆ ಮಾಡಿದ್ದಾರೆ. ಅದೇ ಹಾಗೆ ಯಾವ ರೀತಿ ಅಲ್ಲಿ ಸೆಲ್ ದಾಳಿಗಳಾದವು, ಏನೇನಾಯಿತು ಅಂಥೇಳಿ ಎಲ್ಲ ನೋಡ್ಬೋದು ನೀವು, ಈ ಗಣಪತಿಯ ಒಂದು ವಿಗ್ರಹವನ್ನು ಮಧ್ಯದಲ್ಲಿಟ್ಟು ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಪ್ರತಿ ವರ್ಷ ನಾವು ಏನಾದರೂ ಒಂದು ಥೀಮ್ ಇಟ್ಕೊಂಡು ಗಣೇಶ ಚತುರ್ಥಿಯಲ್ಲಿ ಡೆಕೋರೇಷನ್ ಮಾಡ್ತೀವಿ. ಇದೇ ಈ ವರ್ಷ ಏನಂದ್ರೆ ನಾವು ಪುಲ್ವಾಮಲ್ಲಿ ಅಟ್ಯಾಕ್ ಆಗಿದ್ದನ್ನು ಸ್ಮರಣೆಯಾಗಿ ಇಟ್ಕೊಂಡು ಅದನ್ನು ಚಿತ್ರದ ಮುಖಾಂತರ ಎಲ್ಲ ಆಪರೇಷನ್ ಸಿಂಧೂರ್ ಥೀಮ್ ಇಟ್ಕೊಂಡು ಎಲ್ಲ ಪ್ರದರ್ಶನ ಮಾಡಿದ್ದೀವಿ.
ಆಪರೇಷನ್ ಸಿಂಧೂರ್.
ಇದು ಏನಂದ್ರೆ ಮಕ್ಕಳಿಗೆ ದೇಶಭಕ್ತಿದ ಬಗ್ಗೆ ಅದ್ರ ಅರಿವು ಮೂಡಲಿ, ನಮ್ಮ ದೇಶದ ಪಾಕಿಸ್ತಾನದ ಟೆರರಿಸ್ಟ್ಗಳು ಏನೇನು ಹಾನಿ ಮಾಡಿದಾರೆ ಅಂತೇಳಿ ಅರಿವು ಅವ್ರಿಗೆ ಗೊತ್ತಾಗ್ಬೇಕಂತೇಳಿ ಅದೊಂದು ಥೀಮ್ ಇಟ್ಕೊಂಡು ಕಾನ್ಸೆಪ್ಟ್ ಎಲ್ಲ ಮಾಡಿದ್ದೀವಿ.
ಇದು ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಎಷ್ಟು ದಿವಸ, ಎಷ್ಟು ಟೈಮ್ ತೊಗೊಂಡು ಸರ, ಏನೇನು ಮಾಡಿದ್ರಿ?
ನಮಗೆ ಒಂದು ವೀಕ್, ಒಂದು ವಾರ ಟೈಮ್ ಆಗಿದೆ ಇದು ಪ್ರಿಪ್ರೇಷನ್ ಆಗೋಕ್ಕೆ.
ಹ್ಞೂ. ಹ್ಞೂ.
ಇದರಲ್ಲಿ ನಮ್ಮ ಸ್ಕೂಲ್ ಮಕ್ಕಳು ಹೆಲ್ಪ್ ಮಾಡಿದ್ದಾರೆ ವರ್ಕ್ ಮಾಡೋಕ್ಕೆ.
ಅಲ್ಲ, ನಿಮ್ಗೆ ರೀ ಪುಲ್ವಾಮಾ ದಾಳಿದು ಮಾಡಬೇಕು, ಅಲ್ಲಿ ಘಟನಾ ಸ್ಥಳಗಳನ್ನು ಎಲ್ಲ ನೆನಪಿಟ್ಕೊಂಡು ನೀವು ಪ್ರತ್ಯೇಕವಾಗಿ ಅದನ್ನ ಒಂದೊಂದು ಪಾಯಿಂಟ್ ಔಟ್ ಮಾಡೀರಿ.
ಹಾಂ.
ಅದು ಹೆಂಗೆ ಮಾಡಿರಿ?
ನಮ್ಮ ದೇಶದ ಮೇಲೆ ಹೇಗೆ ದಾಳಿ ಮಾಡಿದಾರಲ್ಲ, ಅದೇ ಥರ ನಾವು ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನ ಮೇಲೆ ಏನೇನು ದಾಳಿ ಮಾಡಿದಾರೆ ಅಂತೇಳಿ ಅದನ್ನೆಲ್ಲ
ಟಿವಿಲಿ ನೋಡ್ತಕ್ಕಿರ್ತಕ್ಕಂಥ ಚಿತ್ರ.
ಟಿವಿಯಲ್ಲಿ ನೋಡೋ ಚಿತ್ರೀಕರಣ ಮುಖಾಂತರ ನಾವು ಅಲ್ಲಿ ಚಿತ್ರವನ್ನು
ಹ್ಞೂ.
ನಾವು ಎಸ್.ಎಂ.
ಅಲ್ಲ ನೀ
ನಾರ್ಗುಂಡ್.
ಸರ್, ಒಂದು ಸರ್ ಶೇರ್ ಮಾಡಿರಿ. ಇದಕ್ಕೆ ಏನು ಹೆಂಗೆ ಸಪೋರ್ಟ್ ಮಾಡಿ ಸರ ಎಲ್ಲನೂ ನಿಮ್ಗೆ?
ಸರ್ ಎಲ್ಲ ಥರದ ಸಪೋರ್ಟ್ ಮಾಡ್ತಾರೆ ರೀ. ನಾವು ಏನಾದರೂ ಹಿಂಗೆ ಸರ್ ಈ ಥರ ಥೀಮ್ ಇಟ್ಕೊಂಡು ಮಾಡ್ಬೇಕಂದ್ರೆ ನಾವು ಅದಕ್ಕೆ ಬೇಕಾಗುವಂಥ ವಸ್ತುಗಳಾಗಲಿ ಏನೇ ಆಗಲಿ ಸಹಾಯ ಮಾಡ್ತಾರೆ.
ತಮ್ಮ ಹೆಸರು ರೀ?
ನಿಮ್ಮ.
ನಮ್ಮ ಹೆಸರು ನಾಗೇಶ್ ಗುಮಾಸ್ತಿ ಅಂತ.